ಹುಡುಗರು, ಆಮೇಲೆ ಹುಡುಗರು ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ವಯಸ್ಸಾದವರು ಮಕ್ಕಳಿಗೆ ಒಂದು ಆಟ ಥರ ಇದೆ. ಚಿಲ್ಡ್ರನ್ಸ್ಗೆ ಒಂದು ಹಾಡಿದೆ, ಚಿಲ್ಡ್ರನ್ಸ್ಗೆ ಒಂದು ಹಾಡಿದೆ. ನೋಡಕ್ಕೆ ಹೇಳಿ, ತುಂಬ ಚೆನ್ನಾಗಿರ್ತದೆ. ಯಾಕಂದ್ರೆ ಇನ್ನ ಇಂಟ್ರಲ್ ಮೇಲೆ ಇನ್ನೂ ಚೆನ್ನಾಗಿರುತ್ತೆ ಮೂವಿ. ನಾನು ಅನ್ಸ್ happy new year advance. ನೋಡಿ ಮೂವಿ ಹೆಂಗಿದೆ ಗೊತ್ತಾ? ಮೂವಿ ನೋಡಿ, ಮೂವಿ ಹಿಂಗಿದೆ, ಮೂವಿ ಹಿಂಗಿದೆ, ಮೂವಿ ಹಿಂಗಿದೆ, ಚೆನ್ನಾಗಿದೆ. ನೋಡ್ಬೇಕು, ಹುಡುಗರು ನೋಡ್ಬೇಕು. ಅಂದ್ರೆ ಇನ್ಸ್ಪೆಕ್ಟರ್ಗಳು ಎಲ್ಲ ಒಳ್ಳೆ ಹೆಸರು ಬರ್ತದೆ, ಇನ್ಸ್ಪೆಕ್ಟರ್ಗಳಿಗೆ ಒಳ್ಳೆ ಹೆಸರು ಬರ್ತದೆ ಸರ್. ಮೂವಿ ಚೆನ್ನಾಗಿದೆ. ಅಡ್ವಾನ್ಸ್. ಓದಿದ್ರೆ ಪೆನ್ನು, ಓದಿಲ್ಲ ಅಂದ್ರೆ ಪೆಟ್ರೋಲ್ ಬಂಕಲ್ಲಿ ಕಣ್ಣು. ಓದ್ಬೇಕು ಮಕ್ಕಳು. I like you. ಚೆನ್ನಾಗಿರುತ್ತೆ ಮೂವಿ. ಸೂಪರ್. ಇಲ್ಲ, ಒಳ್ಳೆ ಆಕ್ಟರ್ ಸರ್ ಅವರು. ಅಮಿತಾಬ್ ಬಚ್ಚನ್ ತರ ನಮ್ಮ ಕರ್ನಾಟಕದಲ್ಲಿ ಅವರು ಅಮಿತಾಬ್ ಬಚ್ಚನ್ ತರ. ಯಾಕಂದ್ರೆ ನಾನು ತುಂಬಾ ಮೂವಿಗಳು ನೋಡಿದವನು, ಇಂಗ್ಲೀಷ್ ಮೂವಿ, ಸ್ವಲ್ಪ ಇಂಗ್ಲೀಷ್ ಮೂವಿ ತರ ಇದೆ.
ಗಳಿಗೆ ಎಂಟ್ರಿ ಕೊಟ್ಬಿಟ್ಟು ಡ್ಯಾನ್ಸ್ ಮಾಡ್ತಾರಲ್ಲ.
ಇಷ್ಟು ದಿನ ಕಾದಿದ್ದಕ್ಕೂ ಒಂದು ಒಳ್ಳೆ ಅಂದ್ರೆ ಒಳ್ಳೆ ಓಪನಿಂಗ್ ಸಿಕ್ತು ಬ್ರೋ. ಫಸ್ಟ್ ಹಾಫ್ ಹೆಂಗ್ ಮುಗೀತಂದ್ರೆ ಗೊತ್ತಾಗ್ತಿಲ್ಲ, ಇನ್ನೂ ಇರ್ಬೇಕು ಅನಿಸ್ತಾ ಇದೆ. ಪಕ್ಕ Max is Max, always maximum Max. ಸಖತ್.